ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV Vlogs. ಇವತ್ತು ಏನಂದರೆ ವ್ಲಾಗ್ ಬಂದಿಲ್ಲ, ಏನಕ್ಕೆ ಅಂದರೆ ನಮಗೆ ಬೇಜಾರಾಗ್ಬಿಟ್ಟಿತ್ತು. ಏನಂದರೆ ತುಂಬ ಕಮ್ಮಿ ಸಪೋರ್ಟು ನಮ್ಮ ಕನ್ನಡದಲ್ಲಿ, ತುಂಬ ಕಮ್ಮಿ ಸಪೋರ್ಟು. ಬಟ್ ನೋಡ್ತಾರೆ ವೀಡಿಯೋ, ತುಂಬ ಜನ ನೋಡ್ತಾರೆ, ಬಟ್ ತುಂಬ ಕಮ್ಮಿ ಸಪೋರ್ಟ್ ಮಾಡ್ತಾರೆ. ಇಷ್ಟೊತ್ತಿಗಾಗಲೇ ನಮಗೆ 25K ಯಾವಾಗಲೂ ಆಗಿರಬೇಕಿತ್ತು, ಬಟ್ ಇನ್ನಾಗಿಲ್ಲ. ಏನು ಗೊತ್ತಾ, ನಮಗೆ ಒಂದು ಬೇರೆ ಕಂಟೆಂಟ್ ಒಂದು ಮಾಡ್ತೀವಿ ಅಂದರೆ ನಮಗೆ ಮೋಟಿವೇಶನ್ನೇ ನೀವು ನೋಡೋದು ವ್ಯೂಸು. ಸೊ ನೀವು ನೋಡಿದ್ರೆ ನಾವು ಬೇರೆ ಏನೋ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡೋದಕ್ಕೆ ಟ್ರೈ ಮಾಡ್ಬೋದು. ಸೊ ಈಗಾಗಲೇ ನಾವು ಕೊಟ್ಟಿದ್ದೀವಿ, ಸೊ ಅದನ್ನು ಎಲ್ಲ ಫ್ಲಾಪ್ ಆಗಿ ಅದಕ್ಕೆ ಅದರಿಂದ ಮತ್ತೆ ಅದಕ್ಕೆ ಕೈ ಹಾಕಲಿಲ್ಲ. ಏನಂದರೆ ವೀಡಿಯೋಸ್ ಮಾಡ್ತೀವಿ ಅಂದಾಗ ಸಪೋರ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ನಮಗೆ ಮೋಟಿವೇಶನ್ ಸಿಗುತ್ತೆ. ಕೆಲವ್ರದ್ದು ಅಷ್ಟೇ ಅಲ್ಲ, ಎಲ್ಲರದ್ದು ನೋಡಿ. ಕನ್ನಡದಲ್ಲಿ ಯಾರ್ಯಾರು ಬರ್ತಾರೆ, ಕನ್ನಡ ಹೊಸ್ದಾಗಿ ಕನ್ನಡನ ಬೆಳೆಸೋದು ಉಳ್ಸೋದೆಲ್ಲ ನಿಮ್ಮ ಕೈಯಲ್ಲೇ ಇರುತ್ತೆ. ಎಲ್ಲರೂ ಏನಿಲ್ಲ, ಜಸ್ಟ್ ಒಂದು ಎರಡೆರಡು ನಿಮಿಷ ನೋಡ್ಬಿಟ್ರೆ ಮುಗೀತು, ಸಾಕು. ಸೊ ಎಲ್ಲ ಯೂಟ್ಯೂಬರ್ಸೂ ಒಂದು ಮೋಟಿವೇಶನ್ ಸಿಗುತ್ತೆ ಬೇರೆ ವೀಡಿಯೋಗಳು ಮಾಡಬೇಕು ಅಂತ. ಓಪನ್ ಮಾಡೋಕ್ಕೆ ಎಷ್ಟೋ ಜನ ಯಾ ಯಾ ಅಂತಾರೆ, ಬಟ್ ನಮ್ಮ ಕನ್ನಡದವರಾಗಿ ನಮ್ಮ ಕರ್ನಾಟಕದಲ್ಲಿ ಇದ್ದು ಹಿಂದಿ ನೋಡೋರು ತುಂಬ ಜನ ಇದ್ದೀರ, ಹಿಂದಿಗೆ ಸಪೋರ್ಟ್ ಮಾಡ್ತೀರಾ. ಕರ್ನಾಟಕದಲ್ಲಿ ಇದ್ದು ಕನ್ನಡಕ್ಕೆ ಸಪೋರ್ಟ್ ಮಾಡಲ್ಲ ಅಂದರೆ ಇದಕ್ಕೇನು ಹೇಳ್ಬೇಕು ಗೊತ್ತಿಲ್ಲ. ಹಿಂದಿ ಎಷ್ಟೋ ಜನ ಕನ್ನಡಿಗರು, ನಾನೇ ಎಷ್ಟೋ ಜನ ಬಾಯಲ್ಲಿ ಕೇಳಿದ್ದೀನಿ, ನಾವು ಹಿಂದಿ ಯೂಟ್ಯೂಬರ್ಸ್ ನೋಡೋದು ಅದು ಇದು ಅಂತ. ಅದೇನು ಕನ್ನಡ ನಮಗೆ ಗೊತ್ತಿರೋರಿಗೆಲ್ಲ ಅಂಥವ್ರಿಗೆಲ್ಲ ನಾವಂತೂ ನಿಜ ಬೈತೀವಿ.
ಅಂಥವ್ರಿಗೆಲ್ಲ ನಾನು ಬೈದಿದ್ದೀನಿ ಚೆನ್ನಾಗಿ.
ಏನಂದರೆ ಕನ್ನಡಕ್ಕೆ ನಾವು ಸಪೋರ್ಟ್ ಮಾಡಿಲ್ಲ ಅಂದರೆ ಇನ್ಯಾರು ಮಾಡ್ತಾರೆ ಸಪೋರ್ಟು? ಹಿಂದಿನೇ ಬೇಕು ಅಂತಂದರೆ ಹಿಂದಿ ಏನು ಮಾಡೋಕ್ಕಾಗಲ್ಲ. ಸೊ ಒಂದು ನೋಡೋರ್ಗೆ ಹೇಳ್ತಿಲ್ಲ, ಬಟ್ ತುಂಬ ಜನ ನೋಡ್ತೀರಾ, ಪಾಪ ನಮ್ಮ ವೀಡಿಯೋಸು ನೋಡ್ತೀರಾ, ಎಷ್ಟೊಂದು ಜನ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ. ಬಟ್
ಇಷ್ಟು ಸಪೋರ್ಟ್ ಸಾಕಾಗಲ್ಲ. ಏನು ಗೊತ್ತಾ, ನಾವು ಒಳ್ಳೊಳ್ಳೆ ಕಂಟೆಂಟ್ಗಳು
ಏನಂದರೆ ನಾವು ಬೇರೆ ಏನೋ ಮಾಡಬೇಕು ಅಂತ ಪ್ಲ್ಯಾನ್ ಇರುತ್ತೆ. ಸೊ ಅದಕ್ಕೆ ನೀವು ನೋಡಿದ್ರೇ ನಮಗೂ ಅದು ಒಂದು ಮೋಟಿವೇಶನ್ನು ಮತ್ತು ನಮಗೂ ಒಂದು ಯೂಸ್ಫುಲ್ ಆಗುತ್ತೆ ಬೇರೆ ಮಾಡೋದಕ್ಕೆ. ಬಟ್ ಯಾವಾಗ ನಮಗೆ ಕಮ್ಮಿ ಸಪೋರ್ಟ್ ಸಿಗುತ್ತೋ ಆವಾಗ ನಮಗೆ ಬಿಡು ಅಂತ ಅಂದ್ಬಿಟ್ಟು ಡಿಮೋಟಿವೇಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ
ನಾವು ಮೊನ್ನೆ ಎಲ್ಲ ಒಂದು ಒಳ್ಳೆ ಕಂಟೆಂಟ್ ಮಾಡಬೇಕು ಅಂತ ಮೊನ್ನೆ ಎಲ್ಲೋ ಹೋಗ್ಬೇಕು ಅಂತಲೇ ಇದ್ದಿದ್ದು.
ಹೌದು
ಸೊ ಒಂದು ವಿಡಿಯೋ ಹಾಕ್ತೀವಿ ಅಂದಾಗ ಆದ್ದರಿಂದ ನಮಗೆ ತುಂಬ ಬೇಜಾರಾಗುತ್ತೆ ಹೊರತು ಯಾವತ್ತೂ ಇದೇ ಆಗಿಲ್ಲ ನಮಗೆ. ಅಷ್ಟು ಕಮ್ಮಿ ಸಪೋರ್ಟ್ ಕೊಡ್ತೀರಾ ನೀವು.
ಹೌದು.
ಸೊ ಏನಕ್ಕೆ ಹಿಂಗೆ ಮಾಡ್ತೀನಿ, ನೀಟಾಗಿ ಸಪೋರ್ಟ್ ಮಾಡಿ ನಿಮ್ಗೆ ನಿಜವಾಗ್ಲೂ.
ಸೊ ನಮ್ಮದೇ ಅಂತಲೇ ಅಲ್ಲ, ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರೂ ಕನ್ನಡ ಯೂಟ್ಯೂಬರ್ಸ್ ನಾನು ಎಷ್ಟು ಜನಕ್ಕೆ ನೋಡಿದ್ದೀನಿ ಅಂದರೆ ಅವರು ಎಷ್ಟೋ ಎಷ್ಟೋ ಚೆನ್ನಾಗಿ ಮಾಡಿರ್ತಾರೆ, ಬಟ್ ನೋಡೋದೇ ಇಲ್ಲ ನೀವು ವೀಡಿಯೋಸು. ಕೆಲವರು ಹೇಳ್ತಾ ಇರೋದು ಅಂದರೆ ಹಿಂದಿಗೆ ಜೋತ್ ಬಿದ್ದುಬಿಟ್ಟಿದ್ದೀರಾ. ಸೊ ಹಿಂದಿ ಯೂಟ್ಯೂಬು, ಹಿಂದಿ ಇನ್ನು ನೋಡಿ, ತಪ್ಪಿಲ್ಲ, ಎಲ್ಲನೂ ನೋಡಬೇಕು, ಜಗತ್ತಲ್ಲಿ ಎಲ್ಲನೂ ತಿಳ್ಕೊಬೇಕು. ಹಂಗನ್ಬಿಟ್ಟು ಕನ್ನಡನ ತುಳಿದು ಬೇರೆದನ್ನ ಬೆಳೆಸೋದಲ್ಲ. ಸೊ ಕನ್ನಡನೂ ಬೆಳೆಸ್ಬೇಕು ನೀವು, ಬೆಳೆಸೋದೆಲ್ಲ ನಿಮ್ಮ ಕೈಯಲ್ಲಿರುತ್ತೆ.
ಏನು ಗೊತ್ತಾ, ಒಂದು ಸತಿ ವಿಡಿಯೋ ನೋಡಿ ಏನಿದೆ ಏನಿಲ್ಲ ಅಂದ್ಬಿಟ್ಟು ವಿಡಿಯೋ ಒಳಗಡೆ ಒತ್ತಿದ್ರೆ ತಾನೇ ಗೊತ್ತಾಗುತ್ತೆ.
ಏನಂದರೆ ಒಂದು ಟೈಟಲ್ಲು ಮತ್ತು ಒಂದು ತಮ್ನೈಲ್ ನೋಡಿ ನಿಮಗೆ ನೀವೇ ಇದಾಗಬೇಡಿ. ಸೊ ಅಟ್ಲೀಸ್ಟ್ ನೋಡಿ, ಒಂದು 2 ನಿಮಿಷ ಆದರೂ ನೋಡಿ ವೀಡಿಯೋನ.
ಟೈಟಲು ತಮ್ಲೈನಲ್ಲಿ ಇದ್ದಂಗೆ ಇರೋದಿಲ್ಲ ವಿಡಿಯೋ.
ಹಾಂ, ಅದು ಎಲ್ಲ ಯಾವುದೇ ಯೂಟ್ಯೂಬರ್ಸ್ದಾದ್ರೂ ಅಷ್ಟೇ, ಸೊ ಹಿಂದಿಯವ್ರದ್ದಾದ್ರೂ ಅಷ್ಟೇ, ಅದೇನೇ ಇರುತ್ತೆ.
ಸೊ ನೀವು ನೋಡಿ ಒಳಗಡೆ ಏನಿರುತ್ತೆ.
ಏನಂದರೆ ಕೆಲವ್ರಿಗೆ ಟೈಟಲ್ ತಮ್ನೈಲ್ ಹಾಕಕ್ಕೆ ಬರಲ್ಲ. ಸೊ ಎಷ್ಟೋ ಜನಕ್ಕೆ ಅದೇ ಪ್ರಾಬ್ಲಮ್ ಪಾಪ. ಸೊ ಅಂಥವ್ರದ್ದು ನೋಡಬೇಕು, ನೋಡಿದ್ರೆ ನೀವು ಖಂಡಿತ ಇಷ್ಟ ಆಗುತ್ತೆ. ಹಬ್ಬಬ್ಬ ಅಂದರೆ ಒಂದು 2-3 ಸತಿ ನೋಡಿದ್ರೆ ಇಷ್ಟ ಆಗ್ಬಿಡುತ್ತೆ ನಿಮಗೆ.
ಹ್ಞೂ
ನಾನು ಹೇಳೋಣ ಅದೇ ಅಂದ್ಕೊಂಡ್ವಿ, ಏನಂದರೆ ತುಂಬ ಈ ಸಪೋರ್ಟ್ ಇಟ್ಕೊಂಡು ನಾವು ಅದನ್ನು ಒಂದು ಮಾಡ್ತೀವಿ ಅಂದರೆ ಅದು ಆಗದಿರೋ ಕತೆ. ಸೊ ಆ ಒಂದು ಪ್ಲ್ಯಾನ್ ಇದೆ, ಖಂಡಿತವಾಗ್ಲೂ ಯಾವತ್ತು ನಮಗೆ ಒಳ್ಳೆ ಸಪೋರ್ಟ್ ಸಿಗುತ್ತೋ ಅವತ್ತು ಮಾತ್ರ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಸೊ ಅದೇ ಇದು ಇಷ್ಟು ಹೇಳೋಣ ಅಂತ. ಏನಂದರೆ ಬೇಜಾರಾಗುತ್ತೆ ನಮಗೂ. ಇಷ್ಟೊತ್ತಿಗಾಗಲೇ ನಮಗೆ 25K 1.5 ವರ್ಷ ಆಯಿತು, 25,000 ಇನ್ನೂ ಆಗಿಲ್ಲ.
ಹ್ಞೂ
ಸೊ ಓಕೆ, ಬೇಗ ಬೇಗ ಎಲ್ಲರೂ ಸಪೋರ್ಟ್ ಮಾಡಿ. ಎಲ್ಲ ನಮಗೆ ಅಂತಲೇ ನಾನು ಹೇಳ್ತಿಲ್ಲ, ಎಲ್ಲ ಯೂಟ್ಯೂಬರ್ಸ್, ಕನ್ನಡ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ.
ಈಗ ನಾವು ಮಾಡ್ತಾಯಿದ್ದೀವಿ, ನಮಗೂ ಸಪೋರ್ಟ್ ಜಾಸ್ತಿ ಕೊಡಿ.
ಹೌದು, ಇವಾಗ ನಾವು ಏನೋ ಒಂದು ಹೊಸ್ದಾಗಿ ನಿಮ್ಮ ಮುಂದೆ ಮಾಡಬೇಕು ಅಂತಿದ್ದೀವಿ. ಸೊ ನಿಮ್ಮ ಸಪೋರ್ಟ್ ಹೆಂಗಿರುತ್ತೆ ನೆಕ್ಸ್ಟ್ ವ್ಲಾಗ್ ಹಂಗಿರುತ್ತೆ. ಓಕೆ, ನಾವು ಒಂದಷ್ಟು ಪ್ರಾಣಿಗಳಿಗೂ ಎಲ್ಲದಕ್ಕೂ ಏನೇನೋ ಒಂದು ಇದಿದೆ ಪ್ಲ್ಯಾನ್ಸು. ಸೊ ಮೈನು ನಮಗೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಅದೆಲ್ಲ ನಿಮ್ಮ ಕೈಯಲ್ಲಿರುತ್ತೆ. ಓಕೆ, ಇಷ್ಟು ಹೇಳ್ತಾ ಇದನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಒಂದು ವ್ಲಾಗ್ ಜೊತೆ ಬರ್ತೀವಿ, ನೋಡೋಣ ಇದಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ.
ಆ್ಯಕ್ಚುಲಿ ನಾವು ಇವತ್ತು ವ್ಲಾಗ್ ಹಾಕಬೇಕು ಅಂದ್ಕೊಂಡ್ವಿ.
ಬಾಯ್ ಬಾಯ್. ಹೌದು,
ಸೊ ಇದೊಂದು ಹೇಳೋಣ ಅವ್ರಿಗೆ ನಿಮಗೆ ಅಂತಲೇ ಇದು ಮಾಡಿದ್ದು.
ಏನಂದರೆ ನಿಮ್ಮ ಸಪೋರ್ಟ್ ಬೇಕು. ನಿಮ್ಮ ಸಪೋರ್ಟ್ ಇಲ್ಲದೆ ಯಾರು ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮೇಯ್ನು ನಿಮ್ಮ ಸಪೋರ್ಟ್ ಅಷ್ಟೇ. ನಿಮ್ಮ ಸಪೋರ್ಟ್ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು. ಹೇಳ್ತಾರಲ್ಲ, ರಾಜ್ಯನೇ ಗೆದ್ದುಬಿಡ್ಬೋದು ನಿಮ್ಮ ಸಪೋರ್ಟ್ ಇದ್ದರೆ. ಸೊ ಸಪೋರ್ಟ್ ಮಾಡಿ ಕನ್ನಡಕ್ಕೆ. ಇದು ಕನ್ನಡ ಯೂಟ್ಯೂಬರ್ಸ್ ಯಾರ್ಯಾರು ನೋಡ್ತೀರಾ ವೀಡಿಯೋ ಮತ್ತು ಕನ್ನಡಕ್ಕೆ ಸಪೋರ್ಟ್ ಮಾಡೋರ್ಗೆ ಹೇಳ್ತಿಲ್ಲ ನಾನು. ಬಟ್ ಕರ್ನಾಟಕದಲ್ಲಿದ್ದು ಕನ್ನಡಿಗರಾಗಿ ಹಿಂದಿಗೆ ಯಾರು ಸಪೋರ್ಟ್ ಮಾಡ್ತೀರಾ ಅವ್ರಿಗೆ ಹೇಳ್ತಿರೋದು. ಸೊ ಎಲ್ಲರೂ ಯಾರು ಬೇಜಾರಾಗಬೇಡಿ. ಓಕೆ, ಇದನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಒಂದು ಬ್ಲಾಗ್ ಜೊತೆ ಬರ್ತೀವಿ. ಬಾಯ್ ಬಾಯ್.